Bigg Boss ವೀಕ್ಷಕರಿಗೆ ನಮಸ್ಕಾರ. ನೆನ್ನೆ ನಡೆದಂತಹ ಎಪಿಸೋಡ್ನಲ್ಲಿ ಒಂದ್ ಕಡೆ ಗಿಲ್ಲಿ ಅವ್ರದ್ದು ಜಾಸ್ತಿ ಆಯಿತು ಅಂತ ಅನ್ಸಿದ್ರೆ, ಅದಕ್ಕಿಂತನೂ ಕೂಡ ugram manju ಅವ್ರದ್ದು ಹಾಗೆ Rajath ಅವ್ರದ್ದು ಸಿಕ್ಕಾಪಟ್ಟೆ ಓವರ್ ಆಯಿತು. ಅದರಲ್ಲೂ ಕೂಡ ಚೈತ್ರ ಅವ್ರದ್ದು ಇನ್ನೂ ಜಾಸ್ತಿ ಆಯ್ತಾ ಅಂತ ಅನಿಸ್ತು. ಸೊ ನಿಮಗೆಲ್ಲ ಕೂಡ ಹಾಗೆ ಅನಿಸ್ತಾ ಇದೆ ಅಂದರೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಿನ್ನೆ ಎಪಿಸೋಡ್ನ ಕಂಪ್ಲೀಟ್ ರಿವ್ಯೂವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈಗಾಗಲೇ ನೀವು ಎಪಿಸೋಡನ್ನು ನೋಡಿರ್ತೀರಿ. ಕೆಲವು ವಿಚಾರಗಳು ತುಂಬ ವಿರೋಧನ ವ್ಯಕ್ತಪಡಿಸ್ತಾ ಇರೋಂಥದ್ದು. ಗಿಲ್ಲಿಯವರು ತುಂಬ ಇರಿಟೇಟ್ ಮಾಡ್ತಾ ಇದ್ದಾರೆ. ಸೊ ಹೊರಗಡೆ ನಾವು ನೋಡಿದ್ವಿ, ಇಲ್ಲಿ ಬಂದ ಮೇಲೆ ಸೊ ತುಂಬ ಇರಿಟೇಷನ್ ಆಗ್ತಿದೆ ಅಂತೇಳಿ Rajath ಅವರು ಹೇಳ್ತಾರೆ. ಸೊ ಮತ್ತೊಂದು ಕಡೆ ಅವರೇ ಹೇಳ್ತಾರೆ ಹೊರಗಡೆ ತುಂಬ ಖುಷಿ ಪಡ್ತಿದ್ದೆ ಅಂತ ಹೇಳಿ. ಇದೆಲ್ಲ ನೋಡಿದಾಗ ನನಗನ್ಸಿದ್ದು ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡಲೇಬೇಕು, ಗಿಲ್ಲಿ ಅವ್ರನ್ನ ಕುಗ್ಗಿಸ್ಲೇಬೇಕು ಅನ್ನೋ ರೀತಿಯಲ್ಲಿ ಅಥವಾ ಗಿಲ್ಲಿ ಅವ್ರನ್ನ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡಬೇಕು ಅನ್ನೋ ರೀತಿಯಲ್ಲೇ ಅಲ್ಲಿರುವಂತಹ ಒಂದು ಲೆವೆನ್ ಸೀಸನ್ನ ಕಂಟೆಸ್ಟೆಂಟ್ಗಳು ಬಂದಿದ್ದಾರೆ ಅಂತ ಅನ್ನಿಸ್ತು. ಅದರಲ್ಲಿ ಮೋಕ್ಷಿತ್ ಅವರು ಔಟ್ ಆಫ್ ಸಿಲೆಬಸ್ ಬಿಡಿ, ಅವರು ಯಾವುದಕ್ಕೂ ಕೂಡ ಇಂಟರ್ಫಿಯರ್ ಆಗಲಿಲ್ಲ. ಬಟ್ ಉಳಿದಂಥ Rajath ಆಗಿರ್ಬೋದು, ತ್ರಿವಿಕ್ರಮ್ ಅವರಾಗಿರ್ಬೋದು, then again Ugra Manju ಅವರಾಗಿರ್ಬೋದು, ಇವರು ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸೋದಕ್ಕೆ ಅಂತಾನೆ ಹೊರಟ್ಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಬೇಕು ಅಂತಾನೆ ಕೆಲಸ ಕೊಡ್ತಾರೆ ಅಂತ ವಿಚಾರಗಳು. ಸೊ ಕೆಲಸ ಮಾಡು ಅಂತಲೂ ಹೇಳ್ತಾರೆ, ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ತೀರಾ ಬೇಕು ಅಂತಾನೆ ತುಂಬ ಗಲೀಜು ಮಾಡುವಂಥ ಕೆಲಸಗಳನ್ನು ಕೂಡ, ಅಂದರೆ ಮನೆಯನ್ನ ಅಲ್ಲಿರುವಂಥ ನೀರು ನೀರನ್ನು ಹಾಕೋದು, ಸಾರು ಚೆಲ್ಲೋದು, ಅಥವಾ ವೇಸ್ಟೇಜನ್ನು ನೆಲಕ್ಕೆ ಸುರಿಯೋದು, ಗಿಲ್ಲಿ ಕ್ಲೀನ್ ಮಾಡೋದು. ಗಿಲ್ಲಿಯ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಆಗಿರೋದಿಲ್ಲ. ಸೊ ವೇಟರ್ ಡಿಪಾರ್ಟ್ಮೆಂಟ್ ಏನಾದರೂ ಆರ್ಡರ್ ಮಾಡಿದ್ರೆ ಅದನ್ನು ತೊಗೊಬಂದು ಕೊಡುವಂಥ ಕೆಲಸ ಮಾತ್ರ ಆಗಿರುತ್ತೆ. ಬಟ್ ಅದನ್ನು ಕೂಡ ಲೆಕ್ಕಿಸದೆ ಇಲ್ಲ ಇದು ಗಿಲ್ಲಿ ಕೈಲೇ ಮಾಡಿಸ್ಬೇಕು ಅಂತ ಹೇಳ್ತಿರೋ ಅಂಥದ್ದು. ಸೊ ನೋಡಿದಾಗ ಎಲ್ಲೋ ಒಂದು ಕಡೆ ಪರ್ಸ್ನಲ್ ಟಾರ್ಗೆಟ್ ಆಗ್ತಾ ಇದೆ ಗಿಲ್ಲಿ ಅವ್ರಿಗೆ ಅಂತ ಅನ್ನಿಸ್ತಾ ಇದೆ. ಇನ್ನು ನನಗೆ ನಿಮ್ಗೆಲ್ಲರಿಗೂ ಕೂಡ ಅಶ್ವಿನಿ ಗೌಡ ಅಂದರೆ ಸಿಕ್ಕಾಪಟ್ಟೆ ಕೋಪ ಇರ್ಬೋದು. ಇವನ್ ಸರ್ಟನ್ ಫಸ್ಟ್ ವೀಕ್ ಡೇಸಲ್ಲಿ ನಮಗೂ ಕೂಡ ಹಾಗೆ ಅನ್ನಿಸ್ತಿತ್ತು, ತುಂಬ ಓವರ್ ಆಯ್ತೇನೋ ಅಂತ. ಬಟ್ ಅವರು ಇವತ್ತು ತೆಗೆದುಕೊಂಡಂತಹ ಡಿಸಿಷನ್ ಇದೆಯಲ್ಲ, ನಿಜವಾಗ್ಲೂ ಅದಕ್ಕೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಸೊ ಅವ್ರು ಹೇಳ್ತಾರೆ, ಸೊ ಚೈತ್ರಾ ಕುಂದಾಪುರ ಅವರು ಎಲ್ಲರೂ ನನ್ನ ಹತ್ರ ಬಂದು ಸಾರಿ ಕೇಳಬೇಕು, ನಮಗೆ ಬುದ್ಧಿ ಇಲ್ಲ ಅಂತ ಹೇಳಬೇಕು ಅನ್ನೋ ರೀತಿಯಲ್ಲಿ. ಅಂದರೆ ಇವ್ರು ಕಾವ್ಯವರು ಹೇಳಿರ್ತಾರೆ, ಅದನ್ನೇ ನೀವು ಹೇಳಿಸಿ ಎಲ್ಲರ ಹತ್ರ ಅಂತ. ಬಟ್ ಸ್ಟ್ಯಾಂಡ್ ತೆಗೆದುಕೊಂಡು ನಾನು ಯಾರಿದ್ದ ಯಾವುದೇ ಕಾರಣಕ್ಕೂ ನನಗೆ ಬುದ್ಧಿ ಇಲ್ಲ ಅಂತ ನಾನು ಹೇಳೋಕೆ ಹೋಗಲ್ಲ, ಬೇಕಾದ್ರೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಅಶ್ವಿನಿ ಗೌಡವರು ಅದನ್ನು ವಿರೋಧವನ್ನು ವ್ಯಕ್ತಪಡಿಸಿ ಇಡೀ ಟೀಮನ್ನು ಎದುರಾಕೊಳ್ತಾರೆ. ಅದೊಂದು ಖುಷಿಯ ವಿಚಾರ ಅಂತ ಅನ್ನಿಸ್ತು. ಸೊ ಯಾರ ಹತ್ರ ಬಂದು ಯಾರು ಏನು ಮಾತಾಡ್ತಿದ್ದಾರೆ ಅಂತ ನನಗಂತೂ ಕೂಡ ಗೊತ್ತಾಗ್ತಾ ಇಲ್ಲ. ಹನ್ನೊಂದನೇ ಸೀಸನ್ನ ಫೈರ್ ಬ್ರ್ಯಾಂಡ್ ಆಗಿದ್ರೆ ಹನ್ನೆರಡನೇ ಸೀಸನ್ನ ಬೆಂಕಿಯ ಚೆಂಡು ಅಂತಾನೆ ಹೇಳ್ಬೋದು ನಮ್ಮ ಅಶ್ವಿನಿ ಗೌಡ ಅವರು. ಸೊ ಅವ್ರ ಹತ್ರ ಹೋಗಿ ಈ ರೀತಿಯಾಗೆಲ್ಲ ಮಾತಾಡಿದ್ರೆ ಬಿಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ಸೊ ಇಲ್ಲಿ ನಂದಂತೂ ಈ ವಿಚಾರಕ್ಕೆ ಅಶ್ವಿನಿ ಗೌಡ ಅವ್ರಿಗೆ ಫುಲ್ಲು ಸಪೋರ್ಟ್ ಇದೆ. ಯಾಕಂದ್ರೆ ಅವರು ತೆಗೆದುಕೊಂಡಂತಹ ಡಿಸಿಷನ್ ಇದೆಯಲ್ಲ, ಲೇ ನಿಜವಾಗ್ಲೂ ಲಿಟ್ರಲಿ ಗ್ರೇಟ್. ಬೇರೆ ಯಾರೇ ಆಗಿದ್ರು ಆ ಥರ ತೆಗೆದುಕೊಳ್ತಾನೆ ಇರಲಿಲ್ಲ. ಅಲ್ಲಿ ಹನ್ನೊಂದನೇ ಸೀಸನ್ ಸ್ಪರ್ಧಿಗಳಿಗೆ ಕಣ್ಣಿಗೆ ಬೆಳ್ಳನ ಬಿಟ್ಟು ಆಟವನ್ನು ಆಡಿಸ್ತಿರೋರು ಅಂತ ಹೇಳಿದ್ರೆ ಗಿಲ್ಲಿ ಅವರು. ಸೊ ಅವ್ರನ್ನ ಹೊರತುಪಡಿಸಿದ್ರೆ ಇವಾಗ ಅಶ್ವಿನಿ ಗೌಡ ಅವರು ಸೊ ಫುಲ್ಲು ರೊಚ್ಚಿಗೆದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಬಾರ್ದು. ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಲೈಕ್ ಅದೆಲ್ಲ ಒಂದು ಕಡೆ ಡೌನ್ ಆದಂಗೆ ಅನ್ಸುತ್ತೆ. ಸೊ ಅವರು ಏನು ಬ್ಲೈಂಡ್ಸನ್ನು ಓಪನ್ ಮಾಡಿದ್ರು ಅಷ್ಟೇ, ಮಾಡಲಿಲ್ಲ ಅಂದರೂ ಅಷ್ಟೇ, ಅದು ರೂಲ್ಸ್ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಬಿಗ್ ಬಾಸ್ ಅವರು ಏನು ಒಂದು ಅವರಿಗೆ ಪನಿಷ್ಮೆಂಟ್ ಕೊಡಬೇಕಾಗುತ್ತೆ ಕೊಡ್ತಾರೆ. ಬಟ್ ಬಿ ಬಿ ಪಾಯಿಂಟ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಸೊ ಎಲ್ಲರೂ ಕೂಡ ಅವ್ರ ಹತ್ರ ಸಾರಿ ಕೇಳಬೇಕು, ಅವ್ರು ಹೇಳ್ದಂಗೆ ಇರಬೇಕು ಅನ್ನೋದು ಎಲ್ಲ ಒಂದು ಕಡೆ ಅದು ಲಿಟ್ರಲಿ ವರ್ಡ್ ಯೂಸ್ ಮಾಡೋಕ್ಕಾಗಲ್ಲ. ಸೊ ಆ ಥರ ಅನ್ಸುತ್ತೆ, ಒಂಥರ ಬೇಜಾರಾಗುತ್ತೆ. ಬಟ್ ತುಂಬ ಚೆನ್ನಾಗಿ ನಡೀತಾ ಇದೆ. ತುಂಬ ಇರಿಟೇಷನ್ ಆಯಿತು ಅಂತ ಅನ್ಸಿದ್ದು ಯಾರಿಂದ ಅಂದರೆ ಲೆವೆನ್ ಸೀಸನ್ ಕಂಟೆಸ್ಟೆಂಟ್ಗಳಿಂದನೇ. ಬೇಕು ಅಂತಲೇ ಟಾಂಟ್ ಮಾಡಿದ್ದು, ಬೇಕು ಅಂತಲೇ ಕಿರಿಕ್ ಮಾಡಿದ್ದು. ಸಿ ಗಿಲ್ಲಿ ಅವ್ರದ್ದು ಅಫ್ಕೋರ್ಸು ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ, ತುಂಬ ಓವರ್ ಆಯಿತು. ಗಿಲ್ಲಿ ತುಂಬ ಪರ್ಸ್ನಲ್ ಆಗಿ ಮಾತಾಡಿದ್ರು. ಸೊ ಬಿಟ್ಟಿ ಊಟ ಆಗಿರ್ಬೋದು, ಎರಡನೇ ಮದುವೆನ ಒಂದನೇ ಮದುವೆನ ಎಷ್ಟನೇ ಮದುವೆ ಅಂತ ಕೇಳಿದಾಗಿರ್ಬೋದು, ಇದೆಲ್ಲ ತುಂಬ ಪರ್ಸ್ನಲ್ ಹೋಯ್ತು ಅಂತ ಅಂದಿದ್ದೆ. ಬಟ್ ಇವತ್ತು ಸೊ ಇವರೇ ಆ ರೀತಿಯಾಗಿ ಟಾಂಟ್ ಮಾಡ್ತಾ ಇರ್ಬೇಕಾದ್ರೆ ಡೆಫಿನೆಟ್ಲಿ ಗಿಲ್ಲಿ ಅವರು ಬಿಟ್ಕೊಡೋದಕ್ಕಾಗೋದಿಲ್ಲ. ಸೊ ಎವ್ರಿ ಆ್ಯಕ್ಷನ್ಗೆ ಇನ್ನೊಂದು ರಿಯಾಕ್ಷನ್ ಇರುತ್ತೆ. ಸೊ ಅದು ಅಲ್ಲಿ ಆಗ್ತಾ ಇರೋದು. ಆಮೇಲೆ ಅವರೇ ಹೇಳ್ತಾರೆ, ಸೊ ಬಾ ನೀನು ನಮ್ಮನ್ನು ರೋಸ್ಟ್ ಮಾಡು ಅಂತೇಳಿ. ಹಂಗಂದ್ಮೇಲೆ ಯಾರು ತಾನೇ ಬಿಟ್ಕೊಡ್ತಾರೆ ಸ್ವಾಮಿ? ಸೊ ಇದಿಷ್ಟು ನಡೆದಂತಹ ಎಪಿಸೋಡ್ಗಳಲ್ಲಿ ಸೊ ನಿಜವಾಗ್ಲೂ ಹೈಲೈಟ್ ಆಗಿದ್ದಂಥ ವಿಚಾರ. ಇನ್ನು ಕಿಚ್ಚನ ವಿಚಾರದಲ್ಲಿ ಕಿಚ್ಚನ ಚಪ್ಪಾಳೆ ಅಂತ ಬಂದರೆ ಈ ವಾರದಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಕೊಡಬೇಕು ಅಂತ ನನಗನ್ನಿಸ್ತು. ಸೊ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಧ್ರುವಂತ್ ಅವರು ಮತ್ತೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು. ರಕ್ಷಿತಾ ಶೆಟ್ಟಿ ಅವರು ಇತ್ತೀಚೆಗೆ ಯಾಕೋ ಒಂದ್ ಕಡೆ ನಮಗೆ ಬೇಜಾರಾಗುವಂಥ ಇನ್ಸಿಡೆಂಟ್ಗಳು ನಡೀತಾ ಇದೆ. ಸೊ ಏನಪ್ಪಾ ಅಂತ ಹೇಳಿದ್ರೆ ಧ್ರುವಂತ್ ಅವ್ರ ನಡುವೆ ಮತ್ತೆ ರಕ್ಷಿತಾ ಅವ್ರ ನಡುವೆ ಒಂದು ಸಣ್ಣದಾಗಿ ಜಗಳ ಆಗುತ್ತೆ. ಬಟ್ ರಕ್ಷಿತಾ ಶೆಟ್ಟಿ ಅವರು ಎಷ್ಟೇ ರೈಟ್ ಇರಲಿ ಎಷ್ಟೇ ರಾಂಗ್ ಇರಲಿ, ಅಪೋಸಿಟ್ ಇರುವಂಥ ವ್ಯಕ್ತಿಯ ಬಾಡಿ ಲ್ಯಾಂಗ್ವೇಜನ್ನು ತೋರಿಸಿ ಇಮಿಟೇಟ್ ಮಾಡಿ, ಸೊ ಯಾವುದೇ ಕಾರಣಕ್ಕೂ ಅವರು ಇವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ತೋರಿಸ್ಲೇಬಾರ್ದು, ಹೇಳಲೇಬಾರ್ದು. ಇವ್ರು ಈ ರೀತಿಯಾಗಿ ಹೇಳಿದ್ರು, ಸೊ ಇದಕ್ಕೆ ನನಗೆ ಬೇಜಾರಾಯಿತು, ಸೊ ಅದಕ್ಕೆ ನಾನು ಆ ರೀತಿಯಾಗಿ ಹೇಳಿದೆ, ಅದಕ್ಕೆ ಅವ್ರು ನನಗೆ ಈ ಥರ ಬೈದರು ಅಂತ ನೇರವಾಗಿ face to face word to word ಹೇಳ್ಬಿಡ್ಬೇಕು. ಸೊ ಇವರು ಬಂದರು ಬಿ ಬಿ ಪಾಯಿಂಟ್ ಬೇಕಂತ ಈ ಥರ ಎಲ್ಲ ಮಾಡಿದಾಗ ಸೊ ಲಿಟ್ರಲಿ ಅದು ಒಂಥರ ಇರಿಟೇಷನ್ ಆಗುತ್ತೆ. ಸೊ ಇಲ್ಲಿ ಇದು ಬಿ ಬಿ ಪಾಯಿಂಟ್ ಅಥವಾ ಪಾಯಿಂಟ್ಸ್ ಬೇಕಾ ನಿಮಗೆ ಕ್ಯಾಪ್ಟನ್ ಟಾಸ್ಕ್ ಹೋಗೋಕ್ಕೆ ಅಂತ, ಅದು ಟಾಸ್ಕ್ ಕೊಟ್ಟಿರೋದು ಬಿಗ್ ಬಾಸ್ ಅವರು, ತೆಗೆದುಕೊಳ್ಬೇಕಾಗಿರೋದು ಅವರ ಕೆಪಬಿಲಿಟಿ, ಅದನ್ನು ಧ್ರುವಂತ್ ಅವ್ರು ತಗೊಳ್ತಾ ಇದ್ದಾರೆ. ಅದನ್ನ ಯಾಕೆ ಇವ್ರಿಗೆ ಐವತ್ತು ಪಾಯಿಂಟ್ ಸಿಕ್ಕಿದ ತಕ್ಷಣ ಇವರಿಗೆ ಒಂದು ಇರಿಟೇಷನ್ ಆಯಿತು ನನಗಂತೂ ಗೊತ್ತಿಲ್ಲ. ಬಟ್ ಅಫ್ಕೋರ್ಸ್ ಧ್ರುವಂತ್ ಅವ್ರು ತಪ್ಪಿದ್ರೆ ಓಕೆ, ಅವ್ರು ತಪ್ಪಿದೆ, ಬಟ್ ಅದನ್ನ ಬೇರೆಯವ್ರಿಗೆ ಹೇಳಬೇಕಾದ್ರೆ ಅವರು ಸೊ ಈ ಥರ ನಾನು ಹೇಳಿದೆ, ಟಿಶ್ಯೂನ ಪಕ್ಕದಲ್ಲಿತ್ತು ಎತ್ತಿಡಿ ಅಂತ ಹೇಳಿದೆ, ಅದಕ್ಕೆ ಅವರು ಡಸ್ಟ್ಬಿನ್ಗೆ ಪ್ಲೇಟ್ ಹಾಕಿದ್ರು, ಅದಕ್ಕೆ ನಾನು ಅವರಿಗೆ ರೇಗ್ದೆ ಅಂತ ಹೇಳೋದು okay, fight okay. But Dhruvanth ಅವರ ಬಾಡಿ ಲ್ಯಾಂಗ್ವೇಜನ್ನು ಇಮಿಟೇಟ್ ಮಾಡಿ ಹೇಳೋದಿದೆಯಲ್ಲ, ಸೊ ಅದು ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ. ಸೊ ಇಲ್ಲಿ ಅದಕ್ಕೆ ಧ್ರುವಂತ್ ಅವ್ರಿಗೆ ಇರಿಟೇಷನ್ ಆಗಿದ್ದಂಥದ್ದು. ಇನ್ನು ಮಾಳು ಹೆಣ್ಮಕ್ಳಿಗೆ ಆ ಥರ ಮಾತಾಡ್ತೀಯ, ಈ ಥರ ಮಾತಾಡ್ತೀಯ ಅಂತಂದವರು, ಅದೇ ನಿಮ್ಮನೆ ಹೆಣ್ಮಕ್ಳನ್ನ ನೀವು ಯಾವ ರೀತಿ ನೋಡ್ತಾ ಇದ್ದೀರಿ ಅನ್ನೋದು ಒಂದು ಬಾರಿ ನೀವು ಯೋಚನೆಯನ್ನ ಮಾಡಬೇಕಾಗತ್ತೆ. ಜೊತೆಗೆ ಇವರು ಯಾರು ರಿಷಾ ಗೌಡ ಅವ್ರ ಜೊತೆಗೆ ಜಗಳ ಆಡಿದಾಗ ಹೆಣ್ಮಕ್ಳು ನೆನಪಾಗ್ಲಿಲ್ವಾ ಸ್ವಾಮಿ ನಿಮಗೆ? ಸೊ ಇದೆಲ್ಲ ನೋಡಿದಾಗ ಒಂದ್ ಕಡೆ ಲಿಟ್ರಲಿ ಕೆಲವು ವಿಚಾರಗಳು ಡ್ರಾಮಾ ಅಂತಾನೆ ಅನ್ಸುತ್ತೆ. ಹಾಗಂತೇಳಿ ಧ್ರುವಂತ್ ಮಾಡಿದ್ದೆಲ್ಲ ಸರಿಯಲ್ಲ, ಧ್ರುವಂತ್ ಮಾಡಿರೋದು ಕೆಲವು ವಿಚಾರಗಳು ತಪ್ಪಿದೆ ಅಫ್ಕೋರ್ಸ್, ಇಲ್ಲ ಅಂತ ಹೇಳಲ್ಲ. ಕೆಲವು ವರ್ಡ್ಸನ್ನು ಯೂಸ್ ಮಾಡಬಾರ್ದು, ಬಟ್ ಯೂಸ್ ಮಾಡ್ತಿದ್ದಾರೆ, ಅದಕ್ಕೆ ಪನಿಷ್ಮೆಂಟ್ ಆಗೇ ಆಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ ಅವ್ರ ನಡುವೆ ಯಾರ್ದು ಸರಿ ಯಾರ್ದು ತಪ್ಪು? ಸೊ ರಕ್ಷಿತಾ ಶೆಟ್ಟಿ ಅವರು ಹೇಳಿದ್ದು ತಪ್ಪಲ್ಲ, ಅವರು ಮಾಡಿ ತೋರಿಸಂತಹ ಇಮಿಟೇಟ್ ಬಾಡಿ ಲ್ಯಾಂಗ್ವೇಜ್ ಇದೆಯಲ್ಲ ಅದನ್ನೆಲ್ಲ ಮಾಡಬಾರ್ದು. ಅದು ಲಿಟ್ರಲಿ ಒಂಥರ ಬ್ಯಾಡಾಗಿ ಇಂಡಿಕೇಟ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಗಿಲ್ಲಿಯವರು ರೇಗಿಸಿದಂಥ ಸ್ಪರ್ಧಿಗಳಿಗೆ ಉರಿಸಿದಂಥದ್ದು ಹನ್ನೊಂದನೇ ಸೀಸನ್ ಸ್ಪ ಕಂಟೆಸ್ಟೆಂಟ್ಗಳಿಗೆ ಅದು ನಿಮ್ಗೆ ಎಷ್ಟು ಮಜಾ ಕೊಡ್ತು. ಹಾಗೆ ಅಶ್ವಿನಿ ಗೌಡ ಅವರು ನಿಮ್ಗೆಲ್ಲರಿಗೂ ಇವತ್ತು ಪಕ್ಕಾ ಇಷ್ಟ ಆಗಿರ್ತಾರೆ, ಯಾಕಂದರೆ ಅವ್ರನ್ನ ಅಪೋಸ್ ಮಾಡಿದ್ದಕ್ಕೆ. ಸೊ ಅದು ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಓವರಾಲ್ ಆಗಿ ನಿನ್ನೆ ಎಪಿಸೋಡ್ ನಿಮ್ಗೆ ಏನಂತ ಅನ್ನೋದನ್ನು ನಮ್ಮ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.